ಆಸ್ತಿ ವಿಚಾರವಾಗಿ ಮಹಿಳೆಯ ಬರ್ಬರ ಕೊಲೆ. ಕೊಲೆ ಮಾಡಿರುವ ವ್ಯಕ್ತಿ ಸೂರನಹಳ್ಳಿಯ ಗಂಗಾಧರಪ್ಪ ಮತ್ತು ಚಂದ್ರಪ್ಪ ಎನ್ನಲಾಗ್ತಿದೆ. ಹೌದು, ಚಿತ್ರದುರ್ಗ ಜಿಲ್ಲೆ ಚಳ್ಳಕೆರೆ ತಾಲೂಕಿನ ಹಾಲಗೊಂಡನಹಳ್ಳಿಯಲ್ಲಿ ನಡೆದ ಘಟನೆ ಇದಾಗಿದೆ. ಇಂದು ಬೆಳಗ್ಗೆ ಎಂಟು ಗಂಟೆಗೆ ಈ ದುರ್ಘಟನೆ ಸಂಭವಿಸಿದೆ. ಕೊಲೆಯಾದ ಮಹಿಳೆಯ ಗಂಡನ ಅಣ್ಣ ಮತ್ತು ಮಗನಿಂದ ಕೊಲೆ ಮಾಡಲಾಗಿದೆ. ಕೊಲೆಯಾದ ಮಹಿಳೆಯ ಗಂಡ ಹದಿನೈದು ವರ್ಷದ ಹಿಂದೆ ತೀರಿ ಹೋಗಿದ್ದ. ಕೊಲೆಯಾದ ಮಹಿಳೆ ಈರಮ್ಮನಿಗೆ ನಲವತ್ತೈದು ವರ್ಷ. ಈರಮ್ಮನಿಗೆ ಗಂಗಾಧರಪ್ಪ ಮತ್ತು ಚಂದ್ರಪ್ಪ ಕೋರ್ಟಿಗೆ ಹಾಕಬೇಡಿ ಅಂತ ಹೇಳಿದ್ರು. ಈರಮ್ಮ ಸಹ ಕೋರ್ಟಿಗೆ ಕೇಸನ್ನ ಹಾಕಿದ್ಲು. ಇನ್ನೇನು ಸ್ವಲ್ಪ ದಿನದಲ್ಲಿ ವೀರಮ್ಮನ ಪರ ತೀರ್ಪು ಬರಬೇಕಾಗಿತ್ತು. ಈರಮ್ಮನ ಮನೆ ಮುಂದೆ ಬರ್ಬರವಾಗಿ ಕೊಲೆಯನ್ನ ಮಾಡಲಾಗಿದೆ. ಈರಮ್ಮನ ತಂಗಿ ಮಮತಾ ಗಲಾಟೆ ಬಿಡಿಸಲು ಹೋದಾಗ ಅವಳಿಗೂ ಸಹ ಮಚ್ಚಿನಿಂದ ಹಲ್ಲೆ ಮಾಡಲಾಗಿದೆ. ಮಮತಾಳನ್ನ ಚಳ್ಳಕೆರೆ ಸರ್ಕಾರಿ ಆಸ್ಪತ್ರೆಗೆ ದಾಖಲಿಸಲಾಗಿದೆ. Monish Achar, N K S T four news bureau, Challakere.